ಬೆಂಗಳೂರು ಜಿಲ್ಲೆ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿಯಿಂದ ಪತ್ರ ಬರೆದಿದ್ದಾರೆ. ಇವರಿಗೆ ಶುಗರ್ ಇದೆ ಮತ್ತು ನರಗಳ ವೀಕ್ನೆಸ್ ಇದೆ, 45 ವರ್ಷ. ಅಂದರೆ ಇವರು ಹೇಳ್ತಾರೆ, ಗುರುಗಳೇ ನನಗೆ ನರಗಳ ವೀಕ್ನೆಸ್ ಇದೆ, ನನಗೆ ಲೈಂಗಿಕದಲ್ಲಿ ಸರಿಯಾಗಿ ಆಸಕ್ತಿ ಇಲ್ಲ ಮತ್ತು ಸರಿಯಾಗಿ ಸುಖ ಸಿಗ್ತಾ ಇಲ್ಲ, ಇದರಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಗೊತ್ತಿಲ್ಲ ನನಗೆ ದೇಹದಲ್ಲಿ, ಅದಕ್ಕೆ ದಯವಿಟ್ಟು ಸೂಕ್ತವಾದ ಒಂದು ಪರಿಹಾರವನ್ನು ತಿಳಿಸ್ಕೊಡಿ ಅಂತೇಳಿ ನನಗೆ ಕಾಗದ ಬರೆದಿದ್ದಾರೆ. ಈತನ ಹೆಸರು ಬಂದು ದೇವೇಂದ್ರ ಅಂತೇಳಿ. ಈ ವ್ಯಕ್ತಿಗೆ ನಾನೊಂದು ಹೇಳ್ತೀನಿ ನೋಡಿ, ನರಗಳ ವೀಕ್ನೆಸ್ಸು ಅಂತಂದರೆ ಯಾವ ರೀತಿ ಅಂದರೆ, ಶುಗರ್ ಇದೆ ನಿಮಗೆ, ನರಗಳ ವೀಕ್ನೆಸ್ ಆಗ್ತಾ ಇದೆ ಅಂತಂದರೆ ಶುಗರ್ ಎಷ್ಟಿದೆ ಅನ್ನೋದು ನೀವು ಬರೆದಿಲ್ಲ. ಶುಗರು ಫಸ್ಟು ನೀವು ಮ್ಯಾಕ್ಸಿಮಮ್ 120ರಿಂದ 130 ಒಳಗಡೆ ಇರಬೇಕು. ಅದ್ರ ಒಳಗಡೆ ಇದ್ದರೆ ನಿಮ್ಗೆ ನರಗಳ ವೀಕ್ನೆಸ್ ಏನೂ ಇರೋದಿಲ್ಲ. ಅದಕ್ಕೆ ಮೇಲ್ಪಟ್ಟು ಕೆಲವರು ಹೇಳ್ತಾರೆ, ಹಳೆ ಪದ್ಧತಿ 3 ವರ್ಷದ ಹಿಂದೆ ನಾವು ರಿಪೋರ್ಟ್ ತಗೊಂಡಾಗ ಯಾವುದು ಲ್ಯಾಬ್ ರಿಪೋರ್ಟು 120ರಿಂದ 130 ಇದ್ದರೆ ನಾರ್ಮಲ್ಲು ಅಂತೇಳಿ ಒಂದು ರಿಪೋರ್ಟ್ ಬರ್ತಿತ್ತು. ಆದರೆ ಈ 3 ವರ್ಷದ ಈಚೆಗೆ ಈಗ ಬರ್ತಾ ಇರ್ತಕ್ಕಂಥ ರಿಪೋರ್ಟ್ ಏನು ಅಂತಂದರೆ 160ರಿಂದ 170 ಇದ್ರೂ ನಾರ್ಮಲ್ಲೇ ಅಂತ ಬರ್ತಾ ಇದೆ. ಅಂದರೆ ಈ 3 ವರ್ಷದಲ್ಲಿ ಮನುಷ್ಯ ಚೇಂಜ್ ಆದನ ಅಥವಾ ರೋಗ ಚೇಂಜ್ ಆಗಿದೆಯಾ, ಇಲ್ಲ ಡಾಕ್ಟರ್ಗಳು ಚೇಂಜ್ ಆಗಿದ್ದಾರಾ, ಲ್ಯಾಬ್ ಚೇಂಜ್ ಆಗಿದೆಯಾ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, 160ರಿಂದ 170 ಇದ್ರೂ ಓಕೆ ನಾರ್ಮಲ್ಲು ಅಂತ ಬರ್ತಾ ಇದೆ. ಅಂದರೆ ಇವರ ಒಂದು ಆದಾಯಕ್ಕೋಸ್ಕರ ಇವರು ಜನಗಳನ್ನ ಈ ರೀತಿ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರಾ ಅನ್ನೋದು ಒಂದು ಇದು ಬರುತ್ತೆ. ಅದಕ್ಕೆ ನೀವು ಮೊದಲನೇದಾಗಿ ಮಾಡ್ಕೋಬೇಕಾಗಿರೋದಂದ್ರೆ ಶುಗರ್ನ ಕಡಿಮೆ ಮಾಡ್ಕೊಳ್ಳಿ. ಶುಗರ್ನ ಕಡಿಮೆ ಮಾಡ್ಕೊಂಡಾಗ ಏನಾಗುತ್ತೆ, ನರಗಳ ವೀಕ್ನೆಸ್ ಅನ್ನೋದು ಕೂಡ ಸರಿ ಹೋಗ್ತಾ ಬರ್ತದೆ. ಇದಕ್ಕೆ ಸೂಕ್ತ ಪರಿಹಾರ ಅಂತಂದರೆ ಸರಿಯಾಗಿ ಸುಖ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ. ಸರಿಯಾಗಿ ಸುಖ ಸಿಗಬೇಕಾದ್ರೆ ಏನು ಮಾಡಬೇಕು ಅಂತಂದರೆ ಮೊದಲನೇದಾಗಿ ನೀವು ನಿಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳಿ. ಯಾವ ರೀತಿ ಶುಗರ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ನಾನು ನಮ್ಮ ಎಪಿಸೋಡ್ಗಳಲ್ಲಿ ಬಹಳಷ್ಟು ಇದರಲ್ಲಿ ಹೇಳಿದ್ದೀನಿ ಯಾವ ರೀತಿ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದು ಅಂತೇಳಿ, ಆ ರೀತಿ ಮಾಡ್ಕೊಳ್ಳಿ. ತದನಂತರ ಈ ನರಗಳ ವೀಕ್ನೆಸ್ಸು ಅಂತ ಕೇಳಿದ್ರಿ. ಈ ನರಗಳ ವೀಕ್ನೆಸ್ಗೆ ನೀವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲೇ ಮಾಡ್ಕೊಳ್ತಕ್ಕಂಥ ಕೆಲವು ರೆಮಿಡೀಸ್ ಇದ್ದಾವೆ, ಅದನ್ನು ನೀವು ಮಾಡ್ಕೋಬೋದು. ಅಥವಾ ಒಂದು ತುಪ್ಪನ ಏನು ಮಾಡ್ತೀರ ಅಂತಂದರೆ, ನಾಟಿ ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದು. ನಾಟಿ ಹಸುವಿನ ತುಪ್ಪ ತಗೊಂಡು ಬಂದು ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಅಶ್ವಗಂಧ ಚೂರ್ಣ ಇದೆಯಲ್ಲ, ಅಶ್ವಗಂಧ ಚೂರ್ಣನ ಅದಕ್ಕೆ ಇದು ಬೆರೆಸ್ಕೊಂಡು ಲೇಹ ಪಾಕ ಮಾಡ್ಕೋಬೇಕು. ಯಾವ ರೀತಿ ಅಂತಂದರೆ, ಅಶ್ವಗಂಧ ಚೂರ್ಣ, ಶತಾವರಿ ಚೂರ್ಣ ಅಥವಾ ಕಪಿಕಚ್ಚು, ಈ ರೀತಿ ಒಂದು 4-5 ಚೂರ್ಣಗಳನ್ನು ತಗೊಳ್ಳಿ. ಅದರ ಜೊತೆಗೆ ನೀವೇನು ಮಾಡ್ತೀರಿ, ಸಕ್ಕರೆ ಬೆರೆಸೋದನ್ನು ಬಿಟ್ಟುಬಿಡಿ. ಬೆಲ್ಲ ಸಕ್ಕರೆ ಹಾಕಬಾರ್ದು. ಹಾಕದಂತೆ ಈ ಮಿಶ್ರಣ ಮಾಡ್ಕೊಂಡು, ಇದು 100 ಗ್ರಾಮ್, ಅದು 100 ಗ್ರಾಮ್, ಅದು 100 ಗ್ರಾಮ್, ಈ ಥರ ಮಿಶ್ರಣ ಮಾಡಿಕೊಂಡು ಪ್ರತಿನಿತ್ಯ ತುಪ್ಪದಲ್ಲಿ ಬೆರೆಸಿ ತಿಂತಾ ಬರ್ಬೋದು. ಅಥವಾ ಹಾಗೆ ಡೈರೆಕ್ಟಾಗಿ ಹಾಲಿನಲ್ಲಿ ಬೆರೆಸ್ಕೊಂಡು ತಗೋಬೋದು. ಈ ರೀತಿ ಮಾಡ್ಕೊತ ಬಂದರೆ ಆ ನರಗಳ ವೀಕ್ನೆಸ್ ಅನ್ನೋದು ಹೋಗ್ತಾ ಇರ್ತದೆ. ಈ ಲೈಂಗಿಕ ಸಮಸ್ಯೆ ನಿಮ್ಗೇನಿದೆಯೋ ಅದನ್ನು ಒಂದು ಮಂಡಲ ಸೇವನೆ ಮಾಡಿದಾಗ ಆ ಸಮಸ್ಯೆನೂ ಬಗೆಹರಿತದೆ. ಗುಲ್ಬರ್ಗಾ ಜಿಲ್ಲೆಯಿಂದ ವಂದನಾ ಅಂತೇಳಿ ಪತ್ರ ಬರೆದಿದ್ದಾರೆ. ಇವರ ಸಮಸ್ಯೆ ಏನು ಅಂತಂದರೆ, ನನ್ನ ಮಗಳಿಗೆ ಸರಿಯಾಗಿ ಮಾಸ ಪ್ರಕ್ರಿಯೆ ಆಗುತ್ತಿಲ್ಲ, ಆದರೂ ನಿಲ್ಲುತ್ತಿಲ್ಲ. ಅಂದರೆ 15 ದಿನಕ್ಕೊಂದ್ಸರಿ ಅಥವಾ 20 ದಿನಕ್ಕೊಂದ್ಸರಿ ಆದರೆ ನಿಲ್ಲೋದೇ ಇಲ್ಲವಂತೆ, ನಿಲ್ಲೋದಿಲ್ಲ. ಆದರೆ ಅಕಸ್ಮಾತ್ ಆಗದೇ ಇದ್ದರೆ 2 ತಿಂಗಳಾದರೂ 3 ತಿಂಗಳಾದರೂ ಮಾಸ ಪ್ರಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ. ಇದಕ್ಕೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡಿ ಅಂತೇಳಿ ಒಂದು ಪತ್ರ ಬರೆದಿದ್ದಾರೆ. ಇವರಿಗೆ ನಾವು ತಿಳಿಸೋದು ಏನಂತಂದರೆ, ನೋಡಿ, ಮಾಸ ಪ್ರಕ್ರಿಯೆ ಅಂತಂದರೆ ಎಷ್ಟು ವರ್ಷ ಆಗಿದೆ ಏನು ಅನ್ನೋದನ್ನು ಫಸ್ಟ್ ತಿಳ್ಕೊಳ್ಳಿ. ಮೊದಲನೇದಾಗಿ ನಾವು ತಿಂತಕ್ಕಂಥ ಆಹಾರ ಪದಾರ್ಥಗಳು ಏನು ಅನ್ನೋದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಎಕ್ಸೆಸ್ ಆಫ್ ಓವರ್ ಹೀಟ್ ಆಗಿರ್ತಕ್ಕಂಥವು ನಾವು ಏನು ಮಾಡ್ತೀವಿ ಅಂತಂದರೆ, ನೋಡಿ, ಈಗಿನ ಮಕ್ಕಳ ಬೆಳವಣಿಗೆ ಹೆಂಗಿದೆ ಅಂತಂದರೆ 10 ವರ್ಷಕ್ಕೆ, 11 ವರ್ಷಕ್ಕೆ, 9 ವರ್ಷಕ್ಕೆಲ್ಲ ಮೈನರಿತಾ ಇದ್ದಾರೆ ಮಕ್ಕಳು. ಕಾರಣ ಏನು ಅಂತಂದರೆ ನಾವು ತಿಂತಕ್ಕಂಥ ಜಿಂಕ್ ಫುಡ್ಸು, ಪಿಜ್ಜಾ ಬರ್ಗರ್ಗಳಾಗ್ಬೋದು, ಇದು ಮಾಮೂಲಿ ರೆಡಿಮೇಡ್ ಫುಡ್ಗಳು, ಇವೆಲ್ಲ ಪ್ಯಾಕೆಟ್ಗಳು ಬಂದ್ಬಿಟ್ಟಿದ್ದಾವೆ. ತಗೊಬರ್ತಾರೆ, ಏನು ಮಾಡ್ತಾರೆ ಅಂದರೆ ನೂಡಲ್ಸು, ಫ್ರೈಡ್ ರೈಸ್ಗಳಂತೆ ಅವು ಇವು ಏನೇನು ಇದಾವಲ್ಲ ಅಂಥವೆಲ್ಲ ತಗೊಬರೋದು. ಅವುಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ, ಮೊದಲನೇದಾಗಿ ಕೆಲವು ಕಂಪ್ನಿಗಳು ಇದಕ್ಕೆ ಮೊದಲು ಒಂದು ಸರಿ ಇದಾಗಿದ್ದು ಏನಂತ, ನ್ಯೂಡಲ್ಸ್ಗಳಲ್ಲಿ ಕೆಲವು ಸೀಸಧಾತುಗಳು ಹೆಚ್ಚಿಗಿದಾವೆ ಅಂತ ಬರ್ತಿತ್ತು. ಸೀಸಧಾತು ಅಂದರೆ ಲೆಡ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರಗಳಲ್ಲಿ ಇದನ್ನು ಮಿಶ್ರಣ ಮಾಡಿ ಜನಗಳಿಗೆ ಕೊಡ್ತಾಯಿದ್ರು ಅಂತೇಳಿ ಒಂದು ವದಂತಿ ಆಗಿತ್ತು. ಅದನ್ನು ಏನೋ ಸರ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಫುಡ್ಗಳನ್ನು ಮಕ್ಕಳಿಗೆ ಅತಿ ಹೆಚ್ಚಿಗೆ ತಿನ್ನಿಸೋದನ್ನು ಬಿಡಿ. ಬಿಟ್ಟು ಏಂತಕ್ಕೆ ಕಾರಣ ಅಂತಂದರೆ, ಈಗ ಚಿಕನ್ನೇ ಸಿಂಪಲಾಗಿ ತಗೊಳ್ಳೋಣ. ಚಿಕನ್ ಅತಿಯಾಗಿ ಮಕ್ಕಳು ಇಷ್ಟಪಡ್ತಾರೆ, ಕಬಾಬ್ಗಳು ಅವು ಇವು ಇಷ್ಟಪಡ್ತಾರೆ. ನೀವು ಅದನ್ನು ಕಂಟ್ರೋಲ್ ಮಾಡಿ ಸ್ವಲ್ಪ ಹೆಚ್ಚಿಗೆ ಕೊಟ್ಟಾಗ ಏನಾಗುತ್ತೆ ಅಂತಂದರೆ, ಚಿಕನ್ ಬೆಳವಣಿಗೆ ಮಾಡೋದಕ್ಕೆ ಈಗ ಒಂದು 4-5 ವರ್ಷದ ಹಿಂದೆ ಏನು ಮಾಡೋದ್ರು ಅಂದರೆ, ಅದು 3 kg 2 kg ಆಗಬೇಕಾದ್ರೆ ಮ್ಯಾಕ್ಸಿಮಮ್ 2 ತಿಂಗಳ ಗಂಟ ಕಾಯ್ತಾಯಿದ್ರು. ಆದರೆ ಈಗೇನಾಗಿದೆ ಅಂತಂದರೆ ಒಂದು ತಿಂಗಳಿಗೇನೆ 2 kg 3 kg start ಆಗ್ತದೆ. ಕಾರಣ ಏನಂದರೆ ಗ್ರೋತಿಂಗ್ ಇಂಜೆಕ್ಷನ್ ಅಂತೇಳಿ ಒಂದು ಅದಕ್ಕೆ ಹಾಕ್ತಾ ಇರ್ತಾರೆ. ಅಂದರೆ 15 ದಿನಕ್ಕೊಂದ್ಸರಿ ಹಾಕ್ತಾ ಇರ್ತಾರೆ ಅದನ್ನು. ಗ್ರೋತ್ ಆಗಲಿ ಅಂತಾರೆ. ಗ್ರೋತ್ ಅಂದರೆ ಏನು? ಬೆಳವಣಿಗೆ ಆಗಬೇಕು, ಮಾಂಸಖಂಡಗಳೆಲ್ಲ ಜಾಸ್ತಿ ಆಗಬೇಕು, ತೂಕ ಬರಬೇಕು ಅಂತೇಳಿ ಅದಕ್ಕೆ ಇಂಜೆಕ್ಷನ್ ಹಾಕ್ತಾರೆ. ಮತ್ತು ಆ್ಯಂಟಿಬಯೋಟಿಕ್ಗಳು ಅದಕ್ಕೆ ಸೇರಿಸ್ತಾ ಇರ್ತಾರೆ. ಇದನ್ನು ನಾವು ಏನು ಮಾಡ್ತೀವಿ ಅಂದರೆ, ಕಟ್ ಮಾಡಿ ಮನೆಗೆ ತಗೊಬಂದು ಅದನ್ನು ಅದಕ್ಕೆ ಒಂದು ಪದ್ಧತಿ ಇದೆ. ಚಿಕನ್ನ ಕಟ್ ಮಾಡಬೇಕಾದ್ರೆ ಒಂದು ಪದ್ಧತಿ ಇದೆ, ಅದನ್ನೆಲ್ಲ ಮರ್ತೋಗಿದ್ದಾರೆ ಸೈಂಟಿಫಿಕ್ ಆಗಿ. ಅದಕ್ಕೆ ಏನು ಮಾಡ್ತಾರೆ ಅಂದರೆ, ಅದನ್ನು ಕತ್ತು ಕುಯ್ಯುವಾಗ ಮೊದಲು ಅದಕ್ಕೆ ಕ್ಲೋರೋಫಾರ್ಮ್ ಟೈಪು ಒಂದು ಕೆಮಿಕಲ್ನ ಅದಕ್ಕೆ ಮೂಸ್ ನೋಡ್ಸೋರು. ಮೂಸು ನೋಡಿಸಿದ ಮೇಲೆ ಅದು ಪ್ರಜ್ಞೆ ತಪ್ಪಿ ಕೆಳಕ್ಕೆ ಬಿದ್ದ ಮೇಲೆ ಆ ಕೋಳಿನ ಕತ್ತು ಕಟ್ ಮಾಡೋರು. ಆವಾಗ ಮೈಯಲ್ಲಿರ್ತಕ್ಕಂಥ ರಕ್ತ, ಬ್ಲಡ್ ಏನಿದೆ, ರಕ್ತ ಇದೆಯಲ್ಲ, ಅದೆಲ್ಲ ಪರಿಪೂರ್ಣವಾಗಿ ಆಚೆ ಬಂದ್ಬಿಡ್ಬೇಕು.
ಅದರಲ್ಲಿ ಕೆಮಿಕಲ್ ಇದೆಯೋ ಏನೇನಿದೆಯೋ ಎಲ್ಲ ಆಚೆ ಬಂದ್ಬಿಡ್ಬೇಕು. ಆವಾಗ ಅದನ್ನು ತಗೊಂಡೋಗಿ ಕಟ್ ಮಾಡಿ ಮಿಕ್ಕಿದ್ದು ಸಾಂಬಾರು ಫ್ರೈಯೋ ಏನೋ ಮಾಡ್ಕೋಬೋದು ಅಂತ ಒಂದು ಪದ್ಧತಿ ಇದೆ. ಆದರೆ ಈಗೇನು ಮಾಡಿದ್ದಾರೆ ಅಂದರೆ ಈ ಹಲಾಲು ಅಂತೇಳಿ ಮಾಡಿ ಬದುಕಿರ್ತಕ್ಕಂಥ ಒಂದು ಕೋಳಿನ ಕಟ್ ಮಾಡ್ತಾರೆ. ಕಟ್ ಮಾಡಿದಾಗ ಅದು ಕುಯ್ಬೇಕಾದ್ರೆ ಏನಾಗುತ್ತೆ ಅಂದರೆ ಅದು ನರಗಳೆಲ್ಲ ಬಿಗಿ ಹಿಡಿತದೆ, ಮೈಯೆಲ್ಲ ಬಿಗಿ ಹಿಡಿತದೆ. ಬಿಗಿ ಹಿಡಿದಾಗ ಅದರಲ್ಲಿರ್ತಕ್ಕಂಥ ಕೆಮಿಕಲ್ಸು ಆಚೆ ಬರೋದಿಲ್ಲ, ಬ್ಲಡ್ಡು ಸರಿಯಾಗಿ ಆಚೆ ಬರೋದಿಲ್ಲ. ಕುಯ್ದುಬಿಟ್ಟು ದೇತ್ ಪಕ್ಕಕ್ಕೆ ಹಾಕ್ತಾರೆ. ಅದನ್ನು ನಾವೇನು ಮಾಡ್ತೀವಿ, ತಗೊಬಂದು ಮಟನ್ಗಳು ಅದು ಇದು ಚೆನ್ನಾಗಿ ಏನೇನು ಬೇಕೋ ಎಲ್ಲ ಮಾಡ್ಕೊಂಡು ತಿಂತಾ ಇರ್ತೀವಿ. ಆವಾಗ ಅದರಲ್ಲಿರ್ತಕ್ಕಂಥ ಈ ಕೆಮಿಕಲ್ಸ್ ಇದೆಯಲ್ಲ ಅದು ಆಚೆ ಹೋಗೋದಿಲ್ಲ. ಅದನ್ನೇನು ಮಾಡ್ತದೆ, ನಮ್ಗೆ ಮೈನ ಗ್ರೋತ್ ಮಾಡ್ತಾ ಇರ್ತದೆ. ಈ ಹೆಣ್ಣು ಮಕ್ಕಳು ಅತಿ ಶೀಘ್ರವಾಗಿ 10 ವರ್ಷಕ್ಕೆ, 11 ವರ್ಷಕ್ಕೆ, 15, 12 ವರ್ಷಕ್ಕೆಲ್ಲ ಮೈನ ಹರಿತಾ ಇರ್ತಾರೆ. ಕಾರಣ ಇದೇನೆ, ಗ್ರೋತಿಂಗ್ ಇಂಜೆಕ್ಷನ್ ಹೆಚ್ಚಿಗೆ ತಿಂದು ತಿಂದು ಆ ಥರ ಆಗ್ತಾ ಇರ್ತದೆ. ಅದನ್ನು ಆದಷ್ಟು ಮಕ್ಕಳಲ್ಲಿ ಕಂಟ್ರೋಲ್ ಮಾಡಿ. ತದನಂತರ ಈ ಚಿಕನ್ಗಳು ಹೆಚ್ಚಿಗೆ ತಿನ್ನೋದು ಯಾರು ಅಂದರೆ ಈ ಬಾಡಿ ಬಿಲ್ಡರ್ಗಳು. ಬಾಡಿ ಚೆನ್ನಾಗಿ ಅವ್ರು ಜಿಮ್ಮದು ಹೆಸರು ಬರಬೇಕು ಅಂತೇಳಿ ಏನು ಮಾಡ್ತಾರೆ ಅಂದರೆ ದಿನಕ್ಕೊಂದು 1/4 kg chicken ತಿನ್ನಿ ಅಂತಾರೆ. ಅವರು ಅಲ್ಲಿ ಮಾಡಿದ್ರೆ ಎಕ್ಸಸೈಸ್ ಮಾಡಿದ್ರೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಈ ಚಿಕನ್ ತಿಂದರೆ ಮಾತ್ರ ಗ್ರೋತ್ ಆಗ್ತಾ ಇರ್ತದೆ. ಅದನ್ನು ಸ್ವಲ್ಪ ಆದಷ್ಟು ಕಂಟ್ರೋಲ್ ಮಾಡಿ. ಈ ಥರ ಕಂಟ್ರೋಲ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ಮೈಯಲ್ಲಿರ್ತಕ್ಕಂಥ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ತಪ್ತದೆ. ಇನ್ಬ್ಯಾಲೆನ್ಸ್ ತಪ್ಪಿದಾಗ 15 ದಿನಕ್ಕೊಂದ್ಸರಿ ಆಗ್ತಾರೆ. ಅಕಸ್ಮಾತ್ ಆದರೆ ಪರಿಪೂರ್ಣವಾಗಿ ಹೋಗ್ತಾನೇ ಇರ್ತದೆ, ಅಥವಾ ಆದರೆ ಆಗಿಲ್ಲ ಅಂತಂದರೆ 2 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸರಿ ಆಗ್ತಾ ಇರ್ತದೆ. ಇಂಥವ್ರು ಏನು ಮಾಡಬೇಕು ಅಂತಂದರೆ ಮಾವಿನ ತೊಗಟೆ, ಅಂದರೆ ಮಾವಿನ ಮರದ ಚಕ್ಕೆ ಇದೆಯಲ್ಲ, ತೊಗಟೆ ಮೇಲ್ಗಡೆ ತೊಗಟೆ, ಅದನ್ನು ತಗೊಬಂದು ಒಂದಷ್ಟು ಒಂದು 50 ಗ್ರಾಮಷ್ಟು ತಗೊಬಂದು ಕುಟ್ಟುಬಿಡಿ. ಚೆನ್ನಾಗಿ ಕುಟ್ಟುಬಿಟ್ಟು ನೀರಿಗೆ ಹಾಕಿ ಒಂದು 4 ಗ್ಲಾಸ್ ನೀರು ಹಾಕ್ಬಿಟ್ಟು 1 ಗ್ಲಾಸ್ ಉಳಿಯೋವರೆಗೂ ಚೆನ್ನಾಗಿ ಕಾಯಿಸ್ಬೇಕು. ಕಾದಿರ್ತಕ್ಕಂಥ ಆ ನೀರನ್ನು ಬೆಳಗ್ಗೆ 1 ಗ್ಲಾಸು, ಮಧ್ಯಾಹ್ನ ರಾತ್ರಿ 1 ಗ್ಲಾಸು ಈ ಥರ ಕೊಡ್ತಾ ಬನ್ನಿ. ಒಂದು 5 ದಿನ ಅಲ್ಲ ಅಥವಾ 10 ದಿನ ಕೊಡಿ. ಆವಾಗ ಏನಾಗುತ್ತೆ ಅಂತಂದರೆ ಹಾರ್ಮೋನ್ಸ್ ಇನ್ಬ್ಯಾಲೆನ್ಸ್ ಆಗಿರ್ತಕ್ಕಂಥದ್ದು ನಿಮ್ಗೆ ಸರಿ ಹೋಗ್ತಾ ಬರ್ತದೆ. ಮಾಸ ಪ್ರಕ್ರಿಯೆನೂ ಸರಿಯಾಗಿ ಆಗ್ತಾ ಇರ್ತದೆ. ಈ ಒಂದು ರೆಮಿಡಿನ ನಿಮ್ಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಈ ರೆಮಿಡಿ ಮಾಡ್ಕೊಳ್ಳೋಕ್ಕಾಗದೇ ಇದ್ದ ಪಕ್ಷದಲ್ಲಿ ಆಯುರ್ವೇದಿಕ್ ಆಸ್ಪತ್ರೆಗಳು ನಿಮ್ಮ ಅಕ್ಕಪಕ್ಕ ಇರ್ತವೆ, ಅಥವಾ ಪಾರಂಪರಿಕ ವೈದ್ಯರುಗಳು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹಳ್ಳಿಗಳಲ್ಲಿ ತುಂಬ ಜನ ಕೊಡ್ತಾರೆ ಇದಕ್ಕೆ ಔಷಧಿಗಳು. ಅವ್ರ ಹತ್ರ ಹೋಗಿ ಅದಕ್ಕೆ ಅನುಭವ ಇರ್ತಕ್ಕಂಥ ಅವ್ರ ಹತ್ರ ಔಷಧಿ ತಗೊಳ್ಳಿ. ತಗೊಂಡಾಗ ನಿಮ್ಮ ಸಮಸ್ಯೆ ಪರಿಹಾರ ಆಗ್ತದೆ. ಇದೇ ರೀತಿ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ಅದು ಕಾಗದದ ಮುಖಾಂತರವಾಗಿ ಮನೆ ವೈದ್ಯ ಕಾರ್ಯಕ್ರಮ ಈ ayushtv ಇದಕ್ಕೆ ವಿಳಾಸಕ್ಕೆ ಕಳಿಸ್ಕೊಟ್ರೆ ನಿಮಗೆ ಸೂಕ್ತ ಪರಿಹಾರಗಳನ್ನು ನಿಮ್ಮ ಮನೆಗಳಲ್ಲೇ ಮಾಡ್ಕೊಳ್ತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತಾ ಇರ್ತೀನಿ. ಇವತ್ತಿನ ಒಂದು ಕಾರ್ಯಕ್ರಮ ಎಲ್ಲರಿಗೂ ಚೆನ್ನಾಗಿ ಮೂಡಿ ಬಂದಿದೆ ಅಂತ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾರ್ಯಕ್ರಮ ಮುಂದುವರಿಬೇಕಾದ್ರೆ ನಿಮ್ಮ ಕಡೆಯಿಂದ ಏನೇ ಸಮಸ್ಯೆಗಳಿದ್ದರೂ ನಮಗೆ ಕಳಿಸ್ಕೊಡಿ, ಅದನ್ನು ಪರಿಪೂರ್ಣವಾಗಿ ನಾನು ತಿಳಿಸ್ಕೊಡ್ತೀನಿ. ಮತ್ತೆ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.